Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಭಾವನಾ ಪಾತ್ರಧಾರಿ ದಿಶಾ ಮದನ್ ರಿಯಲ್ ಲೈಫ್ನಲ್ಲಿ ಸಖತ್ ಮಾಡರ್ನ್ ಹುಡುಗಿ. ಮದುವೆ ಸೆಟ್ ಆಗದ ಹೆಣ್ಣು ಮಕ್ಕಳ ಮನಸ್ಥಿತಿ ಹೇಗಿರುತ್ತದೋ ಹಾಗೆ ಯಾರಿಗೂ ಗೊತ್ತಿಲ್ಲದೆ ಕುತ್ತಿಗೆಯಲ್ಲಿ ತಾಳಿ ಇಟ್ಟುಕೊಂಡು ಜೀವನ ಮಾಡುವ ಭಾವನ ಪರಿಸ್ಥಿತಿ ನೆನಪಿಸಿಕೊಂಡ್ರೆ ಕಷ್ಟವೋ ಕಷ್ಟ. ಸೀರಿಯಲ್ನಲ್ಲಿ ಸದಾ ಕಾಟನ್ ಡ್ರೆಸ್, ಜಡೆ, ಅದಕ್ಕೊಂದು ಹೂ ಮುಡಿದು ದೇವಸ್ಥಾನ, ಆಫೀಸ್ ಅಂತ ಸುತ್ತಾಡುವ ಭಾವನಾ ರಿಯಲ್ ಲೈಫ್ನಲ್ಲಿ ಮಾಡರ್ನ್ ಸುಂದರಿ. ಹೌದು, ಭಾವನಾ ಉರ್ಫ್ ದಿಶಾ ಮದನ್ ಸಖತ್ ಮಾಡರ್ನ್ ಹುಡುಗಿ. ವಿಯಾನ್ ಮತ್ತು ಅವಿರಾ ಎಂಬ ಇಬ್ಬರು ಮಕ್ಕಳು ಇರುವ ಯಂಗ್ ಮಾಮ್. ನಟನೆಯನ್ನು ಫ್ಯಾಷನ್ಗೆಂದು ಸ್ವೀಕರಿಸಿರುವ ದಿಶಾ ಮದನ್ ಟ್ರಾವೆಲ್ ಮಾಡಲು ತುಂಬ ಖುಷಿ ಪಡ್ತಾರೆ. ಹೆಚ್ಚಾಗಿ ವಿದೇಶ ಪ್ರಯಾಣ ಮಾಡ್ತಾರೆ. ದಿಶಾ ಮದನ್ ಮಾಡರ್ನ್ ಲುಕ್ನಲ್ಲಿ ನೆಟ್ಟಿಗರು ಮೆಚ್ಚಿಕೊಂಡಿದ್ದಾರೆ. ಒಮ್ಮೆಯಾದರೂ ಭಾವನಾ ಮಾಡರ್ನ್ ಡ್ರೆಸ್ ಧರಿಸಬೇಕು ಎಂದು ವೀಕ್ಷಕರು ಡಿಮ್ಯಾಂಡ್ ಇಟ್ಟಿದ್ದಾರೆ. 9,33,000 ಫಾಲೋವರ್ಸ್ ಹೊಂದಿರುವ ದಿಶಾ ಮದನ್ ಸುಮಾರು 690 ಪೋಸ್ಟ್ಗಳನ್ನು ಅಪ್ಲೋಡ್ ಮಾಡಿದ್ದಾರೆ. ಪ್ರೆಗ್ನೆಂಟ್ ಆದಾಗ ಹಲವು ಪೋಸ್ಟ್ಗಳನ್ನು ಡಿಲೀಟ್ ಮಾಡಿಬಿಟ್ಟರು. 10 ವರ್ಷಗಳ ನಂತರ ಕನ್ನಡ ಕಿರುತೆರೆಗೆ ಮತ್ತೆ ಕಾಲಿಟ್ಟ ದಿಶಾ ಮದನ್ ಅದೇ ಕಾಟನ್ ಸೀರೆಯಲ್ಲಿ ನೋಡಿ ಬೋರ್ ಎಂದ ವೀಕ್ಷಕರು. ಗರತಿ ಅಂತೆ ಸೆರಗು ಹಾಕಿಕೊಳ್ಳುವ ಭಾವನಾ ರಿಯಲ್ ಲೈಫ್ನಲ್ಲಿ ಎಷ್ಟು ಮಾಡರ್ನ್ ನೋಡ್ಕೊಂಬಂದ್ರಲ್ವಾ?